ನಾವು ಆರ್ಡರ್ ಮಾಡಿ ಜಸ್ಟ್ ಮೂರು ದಿನಕ್ಕೆ ಫೋನ್ ಪ್ರಾಬ್ಲಮಿಗೆ ಬಂದಿದೆ. ಇದು ಪಕ್ಕಾ ಸ್ಕ್ಯಾಮೇ ಇದು. ಫ್ಲಿಪ್ಕಾರ್ಟ್ ಅವ್ರ ಕಡೆಯಿಂದ ಆಗಿರೋ ಹಂಡ್ರೆಡ್ ಪರ್ಸೆಂಟ್ ಸ್ಕ್ಯಾಮ್ ಇದು.
ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ಸಂತೋಷ್. ನೀವು ನೋಡ್ತಾ ಇದ್ದೀರಾ S T K information. So ಇವತ್ತಿನ ವಿಡಿಯೋದಲ್ಲಿ ಯಾವುದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀವಿ ಅಂದರೆ, ಸೊ ಇನ್ಫಾರ್ಮೇಷನ್ನಕ್ಕಿಂತ ನಮಗೊಂದು ಪ್ರಾಬ್ಲಮ್ ಆಗಿದೆ. ಯಾವ ಫೋನ್ ಅಂದರೆ, ಒಂದು ಮೂರು ತಿಂಗಳಿಂದ ಒಂದು ಫೋನ್ ಲಾಂಚ್ ಆಗುತ್ತೆ ಮೊಟೊರೊಲಾರವ್ರದ್ದು, Motorola G fifty four five G ಅಂತ ಈ ಫೋನು. ಸೊ ಫೋನ್ ಲಾಂಚ್ ಆಗಿ ಒಳ್ಳೆ ಫ್ಯೂಚರ್ ಒಂದಿಗೆ ಲಾಂಚ್ ಆಗುತ್ತೆ. ನಿಜವಾಗ್ಲೂ ಹದಿನಾಲ್ಕು ಹದಿನೈದು ಸಾವಿರಕ್ಕೆ ಯಾರು ಕೊಡದಿರುವಂಥ ಫ್ಯೂಚರ್ಗಳು ಇವರು ಕೊಟ್ಟಿದ್ದಾರೆ. ಸೊ ಏನೇನು ಫ್ಯೂಚರ್ ಅಂದರೆ, ಹದಿನಾರು ಸಾವಿರದ ನಾವು ತೊಗೊಂಡಿದ್ದು ಫೋನು, ಹನ್ನೆರಡು ಜಿ ಬಿ ರ್ಯಾಮು, ಇನ್ನೂರ ಐವತ್ತಾರು G B internal storage, processor ಬಂದುಬಿಟ್ಟು Dimensity seven zero two zero processor ಇದೆ. ಸೊ ಬೆಂಕಿ ಪ್ರೊಸೆಸರು ಈ ಪ್ರೈಸ್ ರೇಂಜಿಗೆ ಅದ್ಭುತವಾಗಿ ಅಂತಲೇ ಹೇಳ್ಬೋದು. ಸೊ ಈ ಫೋನಲ್ಲಿ ನಮಗೆ ಯಾವ ರೀತಿ ಪ್ರಾಬ್ಲಮ್ ಆಗಿದೆ ಅಂತ ನಾನು ಮುಂದೆ ನಿಮಗೆ ಹೇಳ್ತೀನಿ. ಈ ಫೋನ್ನಲ್ಲಿ ನಿಮಗೆ camera fifty mega pixel camera ಸಿಗುತ್ತೆ, ಗೇಮಿಂಗು ಆಡ್ಬೋದು, ನೀವು ಫೋಟೋ ಒಂದು ರೇಂಜಿಗೆ ಬರುತ್ತೆ ಚೆನ್ನಾಗಿ, ಅದನ್ನು ಕೂಡ ನೋಡ್ಕೋಬೋದು. ಬಟ್ ಆದರೆ ಎಲ್ಲ ಫ್ಯೂಚರ್ಗಳು ಚೆನ್ನಾಗಿ ಕೊಟ್ಬಿಟ್ಟು ಸರ್ವಿಸ್ ಚೆನ್ನಾಗಿ ಕೊಡಲಿಲ್ಲ ಅಂದರೆ ತೊಗೊಂಡೇನು ಮಾಡ್ತೀವಿ ಅವರು? ನಮಗೆ ಪ್ರಾಬ್ಲಮ್ ಆಗಿದ್ದ ಸರ್ವಿಸ್ನಿಂದ. ಏನಂದರೆ, ನಾವು ಆರ್ಡ್ರ್ ಮಾಡಿ ಜಸ್ಟ್ ಮೂರು ದಿನಕ್ಕೆ ಫೋನ್ ಪ್ರಾಬ್ಲಮಿಗೆ ಬಂದಿದೆ. ಅದೇನಂತ ಪ್ರಾಬ್ಲಮ್ ಅಂದರೆ, ನಾವು ಆರ್ಡ್ರ್ ಮಾಡಬೇಕಾದ್ರೆ ಫೋನ್ ಚೆನ್ನಾಗೇ ಇತ್ತು, ಅದನ್ನು ತಂದು ಅನ್ಬಾಕ್ಸ್ ಮಾಡಬೇಕಾದ್ರೆ ವಾ ಚಾರ್ಜ್ ಹಾಕಿ ಒಂದು ಎರಡು ದಿನಕ್ಕೆ ಫೋನ್ ಫುಲ್ ಬೆಂಡಾಗಿದೆ. ಬೆಂಡಾಗಿದೆ. ಈ ಬೆಂಡ್ ತೊಗೊಂಡು ನಾವು ಅಂದರೆ ಒಂದು ಸೈಡ್ ಬೆಂಡಾಗಿದೆ, ಒಂದು ಕಡೆ ಸ್ವಲ್ಪ ಬೆಂಡಾಗಿದೆ, ಒಂದು ಕಡೆ ಪೂರ್ತಿ ಬೆಂಡಾಗಿದೆ. ಈ ಪ್ರಾಬ್ಲಮ್ ತೊಗೊಂಡು ನಾವು ಫ್ಲಿಪ್ಕಾರ್ಟ್ ಅವ್ರಿಗೆ ಕಾಲ್ ಮಾಡಿ ಕೇಳಿದ್ರೆ ಫ್ಲಿಪ್ಕಾರ್ಟ್ ಅವ್ರು ಅಂತಾರೆ, ನಾವು ಆರ್ಡರ್ ಮಾಡಿದಾಗ ರೀಪ್ಲೇಸ್ಮೆಂಟ್ ಅಂತ ಇತ್ತು, ರೀ ಆಯ್ತಣ್ಣ ನಮಗೆ ರೀಪ್ಲೇಸ್ಮೆಂಟೇ ಮಾಡ್ಕೊಡಿ ಅಂತ ಫ್ಲಿಪ್ಕಾರ್ಟ್ ಅವ್ರಿಗೆ ಕೇಳಿದ್ರೆ ಅವ್ರಂತಾರೆ, ನಿಮಗೆ ಇದ್ದಿದ್ದು ಬ್ರ್ಯಾಂಡ್ ಕಡೆಯಿಂದ ರೀಪ್ಲೇಸ್ಮೆಂಟು, ಸೊ ನಿಮಗೆ ಬ್ರ್ಯಾಂಡ್ ಅವರೇ ರೀಪ್ಲೇಸ್ಮೆಂಟ್ ಮಾಡಿಕೊಡ್ತಾರೆ ಅಂತಂದರು. ನಾವು ಬ್ರ್ಯಾಂಡ್ ಅವ್ರನ್ನ ತೊಗೊಂಡು ಎಲ್ಲಿ ಹುಡ್ಕೊಂಡು ಹೋಗೋಣ ಸರ್? ನಿಮ್ಮ ಹತ್ರ ಸೇಲರ್ಸ್ ಇರ್ತಾರೆ, ಸೇಲರ್ಸಿಗೆ ಕಾಲ್ ಮಾಡಿ ನಮ್ಮ ನಮ್ಮ ಪ್ರಾಬ್ಲಮ್ನ ಸರಿ ಮಾಡಿಕೊಡಿ ಅಂತ ಕೇಳಿದ್ವಿ ನಾವು. ಆದರೆ ಅವ್ರು ಹೇಳ್ತಾರೆ, ಇಲ್ಲ ಸರ್ ಆ ರೀತಿ ಏನಿಲ್ಲ, ನೀವು ಸರ್ವಿಸ್ ಸೆಂಟ್ರಿಗೆ ಹೋಗಿ ಸರಿ ಮಾಡಿಸ್ಕೋಬೇಕು ಅಂತ. ಸರ್ವಿಸ್ ಸೆಂಟ್ರ್ ಎಲ್ಲಂತ ಹುಡ್ಕೋಣ ನಾವು? ನಾವಿರೋದು ಈಗ ಹಳ್ಳಿ, ಹಳ್ಳಿಯಲ್ಲಿ ಯಾವ ಸರ್ವಿಸ್ ಸೆಂಟ್ರ್ ಇರ್ತವೆ? ಸರಿ ಆಯಿತು, ನಮಗೆ ಸರ್ವಿಸ್ ಸೆಂಟ್ರ್ ಅವ್ರ ನಂಬರ್ ಕೊಡಿ ಅಂತ ಕೇಳಿದ್ವಿ. ಸರ್ವಿಸ್ ಸೆಂಟ್ರ್ ಅವ್ರ ನಂಬರ್ ಕೊಟ್ಟರು. ಆ ನಂಬರ್ ಕೊಟ್ಟರೆ ಅದಕ್ಕೆ ಕಾಲ್ ಮಾಡಿದ್ರೆ ಸ್ವಿಚ್ ಆಫ್ ಅಂತ ಬರ್ತಾಯಿದೆ. ಒಂದು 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 ನಂಬರ್ಗೆ ಸ್ವಿಚ್ ಆಫ್ ಅಂತ ಬರ್ತಿದೆ, ಇನ್ನೊಂದು ನಂಬರು ಆ ನಂಬರೇ ಇಲ್ಲ ಅಂತ ಹೇಳ್ತಿದೆ. ನಂಬರೇ ಇಲ್ಲ ಅಂತ ಹೇಳ್ತಿದೆ ಅಂತ ಹೇಳಿದ್ರೆ ಅವರೇ ಅಂತಾರೆ, ಇಲ್ರಿ ಅವ್ರು ಊಟಕ್ಕೆ ಹೋಗಿರ್ತಾರೆ, ಇಲ್ಲ ಸಾಯಂಕಾಲ ಹೊತ್ತಾಗಿರುತ್ತೆ, ಹಾಗೆ ಹೀಗೆ ಏನೇನೋ ರೀಸನ್ಗಳು ಹೇಳ್ತಿದ್ದಾರೆ ಅಷ್ಟೇ. ಸೊ ಫ್ಯೂಚರ್ಗಳು ಚೆನ್ನಾಗಿ ಕೊಟ್ಟು ಈ ರೀತಿ ಪ್ರಾಬ್ಲಮ್ ಆದರೆ ಏನು ಸರ್, ನೀವು ಕರೆಕ್ಟಾಗಿ ಸರ್ವಿಸನ್ನೇ ಕೊಡ್ತಿಲ್ಲ. ಹಾಂ ಆಯಿತು ಹೋಗಲಿ, ನಾವು ಗೂಗಲಲ್ಲಿ ಸರ್ಚ್ ಮಾಡಿಬಿಟ್ಟು ಏನು ಏನು ಪ್ರಾಬ್ಲಮ್ ಆಗಿದೆ ಅಂತ ನೋಡೋಣ ಅಂತ, ಅಂದರೆ ಸರ್ವಿಸ್ ಸೆಂಟ್ರ್ ನಾವೇ ಇಲ್ಲಿ ನಿಯರ್ ಸರ್ವಿಸ್ ಸೆಂಟ್ರ್ ಯಾವುದಂತ ಹುಡ್ಕೋಣ ಅಂತ ನೋಡಿದ್ರೆ ದಾವಣಗೆರೆಯಲ್ಲಿದೆ, ಮತ್ತು ಇಲ್ಲಿ ಗದಗಲ್ಲಿದೆ, ಈ ಕಡೆ ಎಲ್ಲ ಇದ್ದಾವೆ. ಅವಾಗೆಲ್ಲ ಕಾಲ್ ಮಾಡಿದ್ರೆ ಅವು ಕೂಡ ಫೋನ್ ನಂಬರ್ ಇಲ್ವೇ ಇಲ್ಲ ಅಂತ ಹೇಳ್ತಿದ್ದಾರೆ.
ಅಲ್ಲೋಗಿ ಏನಂತ ಮಾತಾಡೋಣ ನಾವು? ತೊಗೊಂಡಿದ್ದು ಫ್ಲಿಪ್ಕಾರ್ಟಲ್ಲಿ, ಇವ್ರು ತೊಗೋತಿಲ್ಲ. ಈ ಪ್ರಾಬ್ಲಮ್ ಯಾರ ಹತ್ರ ಹೇಳ್ಕೋಬೇಕು? ಈ ಫ್ಲಿಪ್ಕಾರ್ಟ್ ಅವ್ರು ಯಾವ ರೀತಿ ಸ್ಕ್ಯಾಮ್ ಮಾಡ್ತಿದ್ದಾರೆ ಅಂದರೆ ನೀವು ಯೋಚನೆ ಕೂಡ ಮಾಡಲ್ಲ. ಫಸ್ಟ್ ಅದನ್ನು ತೋರಿಸ್ಬೇಕು, ಫಸ್ಟ್ ಅದನ್ನು ನಾವು ತೊಗೊಂಡಾಗ ಇದ್ದಿದ್ದೆ ರೀಪ್ಲೇಸ್ಮೆಂಟ್ ಅಂತ. ಸರಿ ರೀ, ಈ ಫೋನ್ ತೊಗೊಂಡು ನೀವು ಬೇರೆ ಫೋನ್ ಕೊಡಿ ಅಂದರೂ ಕೂಡ ಅವರು ಇಲ್ಲ, ನಿಮಗೆ ಇವಾಗ ಇವಾಗ ತೋರಿಸ್ತಿದೆ ಅದು. ಆ್ಯಕ್ಚುಲಿ ಇವಾಗ ಏನಂತ ತೋರಿಸ್ತಿದೆ ಅಂದರೆ ಸರ್ವಿಸ್ ವಿತ್ ಬ್ರ್ಯಾಂಡ್ ಅಂತ ತೋರಿಸ್ತಿದೆ, ಬ್ರ್ಯಾಂಡ್ ಅವರೇ ಸರ್ವಿಸ್ ಕೊಡ್ತಾರೆ ಅಂತ. ಬಟ್ ಆರ್ಡ್ರ್ ಮಾಡಬೇಕಾದ್ರೆ ಹಂಗಿರಲಿಲ್ಲ, ಅದು ರೀಪ್ಲೇಸ್ಮೆಂಟ್ ಅಂತ ಇತ್ತು. ಸೊ ಇವಾಗ ನಿಮಗೆ ಬ್ರ್ಯಾಂಡ್ ಕಡೆಯಿಂದ ಸರ್ವಿಸ್ ಕೊಡು ಕೊಡಿಸ್ಕೋಬೇಕು ಅಂತಿದ್ದಾರೆ. ನಾವು ನಾವು ನಂಬಿ ತೊಗೊಂಡಿದ್ದು ಫ್ಲಿಪ್ಕಾರ್ಟಲ್ಲ, ಅದೇ ಇಲ್ಲಿ ಯಾವುದಾದ್ರೂ ಅಂಗಡಿಗೆ ತೊಗೊಂಡು ಹೋಗಿದ್ದಿದ್ದು ತೊಗೊಂಡಿದ್ದಿದ್ರೆ ಹೋಗಿ ಡೈರೆಕ್ಟಾಗಿ ಕೇಳ್ಬೋದಿತ್ತು, ಹಿಂಗಾಗಿದೆ ಹಿಂಗೆ ಮಾಡಿಸ್ಕೊಡಿ ಅಂತ. ಬಟ್ ಆದರೆ ಆ ಫೋನು ಯಾವ ರೀತಿ ಆಗಿದೆ ಅಂದರೆ ಫೋನ್ನ ಬ್ಯಾಟ್ರಿ ಉಬ್ತಾ ಇದೆ ಒಂದು ಸೈಡು ಒಂದು ಸೈಡು ಬ್ಯಾ ಫೋನ್ನ ಬ್ಯಾಟ್ರಿ ಉಬ್ಬಿ ಅದು ಬೆಂಡ್ ಆಗ್ತಿದೆ. ಹಾಗಾಗಿ ಆ ರೀತಿ ಪ್ರಾಬ್ಲಮ್ ಆಗ್ತಿದೆ. ಈ ಪ್ರಾಬ್ಲಮ್ನ ಅವ್ರ ಹತ್ರ ಹೇಳ್ಕೊಂಡ್ರೆ ಅವ್ರು ಕೇಳ್ಕೊತಾನೆ ಇಲ್ಲ. ಮಾಡಿದ್ದು ಇಷ್ಟೇ. ಇದರಿಂದ ನೀವು ಕೂಡ ಎಚ್ಚೆತ್ಕೊಳ್ಳಿ. ಫೋನ್ಗಳನ್ನು ತಗೋಬೇಕಾದ್ರೆ ಫ್ಲಿಪ್ಕಾರ್ಟ್ ಅಥವಾ ಅಮೆಜಾನಲ್ಲಿ ಅದ್ರಲ್ಲಿ ಕರೆಕ್ಟಾಗಿ ಕೇಳ ಓದ್ಕೊಳ್ಳಿ. ಓದ್ಕೊಂಡು ಅದರ ಸ್ಕ್ರೀನ್ಶಾಟ್ ಕೂಡ ತಕ್ಕೊಳ್ಳಿ, ಅವ್ರು ಕೇಳಿದಾಗ ಇನ್ನೊಂದ್ಸಲ ಹಾಕಕ್ಕೆ ಅವ್ರಿಗೆ. ಸೊ ನಾವು ಅದನ್ನು ತಗೊಂಡು ಕೂಡ ಅವರು ಲಿಂಕ್ ಕಳಿಸೋರು ಫ್ಲಿಪ್ಕಾರ್ಟ್ ಅವ್ರು ನಮ್ಗೆ ಇದಕ್ಕೆ ಕಳಿಸಿ ಅಂತ. ಸೊ ಆ ಲಿಂಕಲ್ಲಿ ಏನೇನೂ ಬರ್ತಾಯಿಲ್ಲ, ಸುಮ್ಮನೆ ಸ್ಕ್ಯಾಮ್ಗಳು. ಕರೆಕ್ಟಾಗಿ ನೋಡಿಕೊಂಡು ಸ್ಕ್ರೀನ್ಶಾಟ್ ತಕ್ಕೊಳ್ಳಿ. ಇವಾಗ ಈ ಆಗಿರೋ ಪ್ರಾಬ್ಲಮ್ಮು ಯಾರಿಗಾದ್ರೂ ಹೇಳ್ಕೊಂಡು ಹದಿನಾರು ಸಾವಿರ ರೂಪಾಯಿ ಯಾರಾದರೂ ಹೇಳೋದು ಕೊಡ್ತಾರಾ? ಇಲ್ಲ. ಆ ರೀತಿ ಪ್ರಾಬ್ಲಮ್ಗಳಾಗ್ತವೆ. ಸೊ ನೀವು ಹುಷಾರಾಗಿ ಯಾವ ಫೋನ್ ತೊಗೊಂಡ್ರು ಫ್ಲಿಪ್ಕಾರ್ಟಲ್ಲಿ ಅಲ್ಲಿ ಏನಿದೆ ಅಂತ ಕರೆಕ್ಟಾಗಿ ನೋಡ್ಕೊಳ್ಳಿ. ಇವಾಗ ಇವಾಗ ಬಂದ್ಬಿಟ್ಟು ಅಲ್ಲಿ ಆ ರೀತಿ ಮಾಡಿದ್ದಾರೆ, ಇದು ಪಕ್ಕಾ ಸ್ಕ್ಯಾಮೇ ಇದು. ಫ್ಲಿಪ್ಕಾರ್ಟ್ ಅವ್ರ ಕಡೆಯಿಂದ ಆಗಿರೋ ಹಂಡ್ರೆಡ್ ಪರ್ಸೆಂಟ್ ಸ್ಕ್ಯಾಮ್ ಇದು. ಸೊ ಇಂಥದ್ರಿಂದ ಹುಷಾರಾಗಿರಿ. ನನ್ನ ಫೋನ್ ಬಗ್ಗೆ ಏನು ಕಂಪ್ಲೇಂಟ್ ಇಲ್ಲ ಅವರು. ಫೋನು ಹದಿನೈದು ಹದಿನಾರು ಸಾವಿರಕ್ಕೆ ಸೂಪರೇ, ಹನ್ನೆರಡು ಜಿ ಬಿ ರ್ಯಾಮು, ಇನ್ನೂರ ಐವತ್ತು G B internal storage with Dimensity seven zero two zero processor ಅಂದರೆ ಕಡಿಮೆ ಅಲ್ಲ. ಫೋನ್ ಬಗ್ಗೆ ನಾನು ಮಾತಾಡ್ತಾನಿಲ್ಲ, ಬಟ್ ಆದರೆ ಆ ಫೋನಲ್ಲಿ ಬಂದಿರೋ ಸಮಸ್ಯೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ಸಮಸ್ಯೆನ ಯಾರು ಸರಿ ಮಾಡಿಕೊಡ್ತಾರೆ ನಮಗೆ? ಸೊ ನೋಡಿ, ಮೊಟೊರೊಲಾ ಅವ್ರು ಯಾರಾದರೂ ಈ ಫೋನ್ ವೀಡಿಯೋ ನೋಡಿದರೆ ದಯವಿಟ್ಟು ಆ ಸಮಸ್ಯೆ ನಮಗೆ ಬಗೆಹರಿಸ್ಕೊಡಿ. ಇದಿಷ್ಟು ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಅಂದರೆ ನಿಮಗೆ ಗೊತ್ತಿರೋರ್ಗೆ ಶೇರ್ ಮಾಡಿ. ಇಂಥ ಸ್ಕ್ಯಾಮ್ಗಳಿಂದ ಹುಷಾರಾಗಿರಿ. ಈ ಫೋನ್ನ ಯಾರಾದರೂ ತಗೋತಿದ್ದಾರೆ ಅಂದರೆ ಈ ವಿಡಿಯೋ ಫಸ್ಟು ಶೇರ್ ಮಾಡಿ, ಅವ್ರಿಗೂ ಗೊತ್ತಾಗಲಿ ಈ ಫೋನಿಂದ ಯಾವ ರೀತಿ ಪ್ರಾಬ್ಲಮ್ ಆಗ್ತಿದೆ ಅಂತ.